Navane idli millets, ಒಂದು ಲೋಟ ಮಿಲೆಟ್ಸ್ ತಗೊಂಡಿದ್ದೀನಿ ನಾನು, ಅರ್ಧ ಲೋಟ ಹೆಸರುಬೇಳೆ ತಗೊಂಡಿದ್ದೀನಿ ನಾನು. ಉದ್ದಿನಬೇಳೆ ಹಾಕ್ತಾಯಿಲ್ಲ, ಅದ್ರ ಬದಲು ಹೆಸರುಬೇಳೆ ಹಾಕ್ತಾಯಿದ್ದೀನಿ. ಹೆಸರುಬೇಳೆ ಹಾಕಿದ್ರೂ ಹುಳಿ ಬರುತ್ತೆ. ಅರ್ಧ ಲೋಟ ಅವಲಕ್ಕಿ ನೆನೆಸಿಟ್ಟಿದ್ದೀನಿ ತೊಳೆದ್ಬಿಟ್ಟು. ಇವಾಗ ಇದು ನವಣೆನೂ ಮತ್ತು ಇದು ನೋಡಿ ಹೆಸರುಬೇಳೆ, ಇದೆರಡನ್ನೂ ಚೆನ್ನಾಗಿ ಒಂದು 4-5 ಬಾರಿ ತೊಳೆದ್ಬಿಟ್ಟು 6 ಅವರ್ ನೆನೆಸಿಡಿ. ಈ ಮಿಲೆಟ್ಸು 6 ಅವರ್ ನೆನಿಬೇಕು, ಫೈಬರ್ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ. ಇವಾಗ ನಾನು 10 ಗಂಟೆಗೆ ನೆನೆಸಿ ಸಾಯಂಕಾಲ 6 ಗಂಟೆಗೆ ರುಬ್ತಾಯಿದ್ದೀನಿ. ಇದು ಬೇಗ ಒಂದೆರಡು ನಿಮಿಷಕ್ಕೆ ನುಣ್ಣಗಾಗ್ಬಿಡುತ್ತೆ. ಇಡ್ಲಿಗೆ ಹಾಕಿದ್ದೀನಿ ನಾನಿವತ್ತು. ಮುಚ್ಚಿಟ್ಬಿಟ್ಟು ಸಾಯಂಕಾಲಕ್ಕೆ ನೋಡಿ ರುಬ್ಬಿಟ್ಟಿದ್ದೀನಿ. ಬೆಳಗ್ಗೆಗೆ ನೋಡಿದರೆ ಈ ಥರ ಆಗಿರುತ್ತೆ. ಚಳಿಗಾಲ ಆದರೆ ಉಪ್ಪಾಕಿ ಕಲಸ್ಬಿಡಿ, ನಾನು ಉಪ್ಪಾಕಿ ಕಲಸಿಟ್ಟಿದ್ದೆ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ಇಡ್ಲಿ ತಟ್ಟೆಗೆ ಹಾಕಿಟ್ರೆ ಆಯಿತು ನೋಡಿ. 6 ನಿಮಿಷ ಬೆಂದ್ಬಿಡುತ್ತೆ. ನೀರು ಕಾದ್ಮೇಲೆ ಇಟ್ಟರೆ 6 ನಿಮಿಷ. ಎಷ್ಟು ಸಾಫ್ಟಾಗಿ ಆಗುತ್ತೋ ಇಡ್ಲಿ ಅಂದರೆ ಇದು ನಮಗೆ ಮಿಲೆಟ್ಸ್ದು ಅಂತ ಗೊತ್ತಾಗೋದೇ ಇಲ್ಲ, ಅಷ್ಟು ರುಚಿಯಾಗಿರುತ್ತೆ. ಇಲ್ಲಿ ನೋಡಿ ಗೊತ್ತಾಗ್ತಾ ಇದೆ ಎಲ್ಲ ಮೆತ್ತಗೆ. ನಾನು ಸುಮ್ಮನೆ ಆಗಿದೆಯಾ ಅಂತ ನೋಡೋಕೆ ಬೆರಳಿಟ್ರೆ, ಸುಮ್ಮನೆ ಮೇಲಕ್ಕಿಟ್ರೆ ಅಷ್ಟು ಒಳಗೋಯ್ತು ಬೆರಳು, ಅಷ್ಟು ಸಾಫ್ಟಾಗಿರುತ್ತೆ ಇದು. ಅಂದರೆ ಇದು ಬಿಸಿ ಬಿಸಿನೇ ತಿನ್ನಿ, ಚೆನ್ನಾಗಿರುತ್ತೆ. ತಣ್ಣಗಾದ್ಮೇಲೆ ಅಷ್ಟು ರುಚಿ ಅನಿಸಲ್ಲ, ಬಿಸಿ ಬಿಸಿ ತಿನ್ನಿ ರುಚಿ ಇರುತ್ತೆ. ಆದರೆ ತಣ್ಣಗಾದ್ಮೇಲೆ ತಣ್ಣಗಿರುತ್ತಲ್ವ, ನಮಗೆ ತಿನ್ನಲಿಕ್ಕೆ ಅಷ್ಟು ರುಚಿ ಅನಿಸಲ್ಲ ಅಷ್ಟೆ. ಇದಕ್ಕೆ ಚಟ್ನಿ ಹಾಕ್ಕೊಂಡು ತಿನ್ನಿ, ತುಪ್ಪ ಹಾಕ್ಕೊಂಡು ಚಟ್ನಿ ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಮಾಡ್ಕೊಂಡು ನೋಡಿ, ಇಷ್ಟ ಆಗುತ್ತೆ ಎಲ್ರಿಗೂ.